ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಹಿಂಗೈತಿ ದಿನಾಲೂ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ, ಭಾಳ ಸಪೋರ್ಟ್ ಮಾಡ್ತಾ ಇದ್ದೀರಾ. ಹಿಂಗೆ ನೀವು ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಒಳಗೆ ನಾನು ಏನೇನು ಮಾಡ್ತೀನಿ ನೋಡೋಣ ಬರ್ರಿ. ಇವತ್ತು ನಾನು ಎಲ್ಲ ಮಕ್ಕಳಿಗೆಲ್ಲ ರಜೆ ಇದೆ, ಮನೆಯೊಳಗೆಲ್ಲ ಮಕ್ಕಳು ಇರ್ತಾರೆ, ಊರಿಂದ ಬಂದಿರ್ತಾರೆ. ಭಾಳ ಏನು ಮಾಡಿಕೊಡ್ಲಿ ಏನು ಮಾಡಿಕೊಡ್ಲಿ ಅಂತ ಮಕ್ಕಳಿಗೆ ನೀವು ಮನೆಯೊಳಗೆ ಪೇರೆಂಟ್ಸ ಅಮ್ಮಗಳೆಲ್ಲ ವಿಚಾರ ಮಾಡ್ಕೊಂಡು ಕೂತಿರ್ತಾರೆ, ಏನು ಮಾಡಿಕೊಡ್ಲಿ ಪಾಪ ಹುಡುಗರು ಕೇಳ್ತಾ ಇದ್ದಾವ, ಮತ್ತು ಏನು ಮನೆ ಒಳಗೆ ಮಕ್ಳು ಇದ್ಮೇಲೆ ಏನಾದರೂ ಏನಾದ್ರು ತಿನ್ಕೋತಾ ಇರ್ತಾರೆ. ಅದಕ್ಕೆ ಮಕ್ಳಿಗೆ ಏನು ಮಾಡಿಕೊಡ್ಲಿ ಅಂತ ಹೇಳಿ ನೀವು ವಿಚಾರ ಮಾಡ್ತಾ ಇರ್ತೀರ. ಅದಕ್ಕೆ ನಾನು ಒಂದು ನಿಮ್ಗೆ ಐಡಿಯಾ ಹೇಳ್ತೀನಿ. ಹಾಂ, ಕೇಳ್ತೀರಾ ಅದೇನಂತ? ನಾ ಏನು ಮಾಡಕ್ಕಿದ್ದೀನಂದ್ರೆ ಇವತ್ತು ಇಲ್ಲಿ ನೋಡಿ, ನಾನು ಏನು ಮಾಡಕ್ಕಿದ್ದೀನಿ ನಿಮ್ಗೆ ನೋಡಿದ ಮೇಲೆ ಗೊತ್ತಾಗೈತೆ ಅದು ಏನಂತ. ಗೊತ್ತಾಯ್ತಾ ಏನಿದು? ಇಲ್ಲಿ ನೋಡಿ, ಇದೇನಂತಂದರೆ ಇದಕ್ಕೆ ಫ್ಲವರ್ ಅಂತಾರೆ, gobi ಅಂತಾರೆ, ಫ್ಲವರ್ ಅಂತಾರೆ, ಭಾಳಷ್ಟು ಹೆಸರು ಅದಾವೆ ಇದ್ರದ್ದು. ಮನೆಯಲ್ಲಿ ಮನೆ ಕಟ್ತಾ ಇದ್ದಾರೆ, ಆವಾಜ್ ಬೇರೆ ಮಾಡ್ತಾ ಇದ್ದಾರೆ. ಇದಕ್ಕೆ ಭಾಳ ಇಷ್ಟ ಆಗ್ತದೆ. ಇದಕ್ಕೆ gobi manchurian ಅಂತ ಹೇಳಿ ಹುಡುಗರು ಭಾಳ ಇಷ್ಟಪಟ್ಟ ಗೋಬಿದ ಪಲ್ಯ ಮಾಡಿಕೊಟ್ರೆ ತಿನ್ನಲ್ಲ, ಅದೇ ಮಂಚೂರಿ ಮಾಡಿಕೊಟ್ರೆ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ನಾನು ನಿಮಗೆ ಇವತ್ತು gobi ಯಾವ ರೀತಿ ಫ್ರೈ ಮಾಡೋದು, ಯಾವ ರೀತಿ ಇದು ಮಾಡೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಈ gobi ಇದೆಯಲ್ಲ, ಇದೇನು ಮಾಡ್ಕೊಳ್ಳೋದು, ಕಟ್ ಮಾಡ್ಕೊಳ್ಳೋದು ಇದು ಈ ಥರ ಎಲ್ಲ ಇದೆಲ್ಲ ಹಿಂಗೆ ಇದು ಇಲ್ಲಿ ನೋಡಿ, ನಾನು ತೋರಿಸ್ತೀನಿ ನಿಮ್ಗೆ ಯಾವ ರೀತಿ ಕಟ್ ಮಾಡೋದಂತ. gobi ಅಂತೂ ಎಲ್ಲರಿಗೂ ನಿಮಗೆ ನೀವು ಮಾಡತ್ತೀರಿ ಮನೆ ಒಳಗೆ, ಆದರೂ ಇದು ಹೊಸ ಟೈಪ್ ನಿಮ್ಗೆ ಇದು ಇದ್ರೊಳಗೆ ನಾನು ಒಂದು ಸೀಕ್ರೆಟ್ ಹಾಕ್ತೀನಿ, ಅದು ಏನಂತ ನಿಮ್ಗೆ ನಾನು ಹೇಳ್ತೀನಿ, ನಿಮ್ಗೆ ಭಾಳ ಇಷ್ಟ ಆಗ್ತದೆ. ನೋಡಿ, ಈ ಥರ ಇದ್ರದ್ದೆಲ್ಲ ಹಿಂಗೆಲ್ಲ ತಕ್ಕೊಳ್ಳೋದು. ಇದು ಇದ್ರೊಳಗೆ ಹುಳ ಅದು ಇರ್ತದೆ, ನೋಡ್ಕೊಂಡು ನೀವು ಎಲ್ಲ ಇದು ಮಾಡ್ಕೊಳ್ರಿ. ಹುಳ ಅದು ಎಲ್ಲ ಇರ್ತದೆ ಇದ್ರೊಳಗೆ, ಒಂದೊಂದ್ರ ಹುಳ ಇರಲ್ಲ. ಇದೇನು ಇರ್ತದಲ್ಲ ಈ ರೀತಿ ಎಲ್ಲ ಹಿಂಗೆ ತಕ್ಕೊಳ್ಳೋದು ನೋಡಿ. ಇದ್ರ ಮೇಲೆ ಈಗ ತೋರಿಸ್ತೀನಿ. ಇದು ಗೋಬಿದು ಏನಿದೆಲ್ಲ ಈ ರೀತಿ ಮಾಡ್ಕೊಂಬಿಡ್ತೀನಿ ನಾನು. ಮಕ್ಕಳಿಗಂತೂ ಭಾಳ ಇಷ್ಟ ಇದು, ಮಾಡಿಕೊಟ್ರೆ ಭಾಳ ಇಷ್ಟಪಟ್ಟು ತಿಂತಾರೆ ಮಕ್ಕಳು. ಅದೇ ಪಲ್ಯ ಮಾಡಿದ್ರೆ ಅಷ್ಟು ಇಷ್ಟಪಟ್ಟು ತಿನ್ನಲ್ಲ ನಮ್ಮ ಮನೆಯೊಳಗೆ. gobi ಅಂತಂದರೆ ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ. ಇದೇನಿರ್ತದಲ್ಲ ಇದು ತೆಗೆದು ಬಿಡೋದು. ಇದು ಹಿಂಗೆ ತೆಗೆದ್ಬಿಡೋದು, ಹಿಂಗೆ ಪೀಸಸ್ ಬರ್ತಾವೆ ಇವೆಲ್ಲ. ಚೆನ್ನಾಗಿದೆ, ಇದ್ರೊಳಗೇನು ಹುಳ ಇಲ್ಲ, ಏನಿಲ್ಲ, ಎಷ್ಟು ನೀಟಾಗಿ ನೋಡಿ ಇಲ್ಲ, ಎಷ್ಟು ಚೆನ್ನಾಗಿದೆ ಇಲ್ಲಿ ನೋಡಿ. ಇದೆಲ್ಲ ಪೀಸ್ ಮಾಡ್ಕೊತೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ನಾನು ಯಾವ ರೀತಿ ಮಾಡೋದು. ಇದೆಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಇದಕ್ಕೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕಾಣಿಸ್ತಾ ಇದೆ ನಿಮ್ಗೆ? ಇಲ್ಲಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಏನು ಮಾಡಿದ್ದೀನಿ ಫ್ಲವರ್. ಇಲ್ಲಿ ನೋಡಿ, ಇದೆಲ್ಲ ಇಷ್ಟು ನಿಮ್ಗೆ ಪೀಸಸ್, ಸ್ಮಾಲ್ ಸ್ಮಾಲ್ ಪೀಸಸ್ ಮಾಡ್ಕೊಳ್ಳೋದು ನೋಡಿ, ಈ ಥರ ಚೆನ್ನಾಗಿ ಅನಿಸ್ತದೆ ಇದು. ಆಮೇಲೆ ಹಿಂಗೆ ಭಾಳ ಏನು ಕಟ್ ಮಾಡ್ಕೊಳ್ಳೋದಿಲ್ಲ, ಈ ರೀತಿ ನೋಡಿ ಇಷ್ಟು ಸೈಜ್. ಇಲ್ಲಿ ನೋಡಿ, ಫ್ಲವರ್ ಥರನೇ ಸೇಮ್ ಹೆಸರಾದರೂ ಹೆಂಗೆ ಇಟ್ಟಿದ್ದಾರೆ ನೋಡಿ ಇದಕ್ಕೆ ಫ್ಲವರ್ ಅಂತ ಹೇಳಿ. ನಮ್ಮ ಊರ ಕಡೆ ಎಲ್ಲ ಇದಕ್ಕೆ ಪುಲಾವರ್ ಪುಲಾವರ್ ಅಂತಾರೆ. ಹಳ್ಳಿ ಒಳಗೆಲ್ಲ ಅವ್ರ ಬಾಯಿಂದ ಕೇಳುವ ಮಜಾನೇ ಬೇರೆ ಇರ್ತದೆ. ಇಲ್ಲಿ ನೋಡಿ, ಇದು ಸೇಮ್ ಒಂದು ಕೈ ಒಳಗೆ ನಾನು ಫ್ಲವರ್ ಹಿಡ್ದಂಗೆ ಆಗೈತೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಕಣ್ಣಿಗೆ ಎಷ್ಟು ಚಂದ ಅನಿಸ್ತದೆ ಅಡುಗೆ ಮಾಡಬೇಕಾದ್ರೆ, ಎಷ್ಟು ಖುಷಿ ಆಗ್ತದೆ. ಈಗ ಏನು ಮಾಡೋಣ, ಇದಕ್ಕೆ ಸ್ವಲ್ಪ ನೀರು ಹಾಕಿ ಕುದಿಲಿಕ್ಕೆ ಇಡೋಣ. ಇಲ್ಲಿ ನೋಡಿ, ಕುದಿಲಿಕ್ಕೆ ಇಟ್ಟಿದ್ದೀನಿ, ಗ್ಯಾಸ್ ಚಾಲು ಮಾಡಿದ್ದೀನಿ ಈಗ. ಇಲ್ಲಿ ನೋಡಿ, ಕುದಿಲಿಕ್ಕೆ ಇಟ್ಟಿದ್ದೀನಿ. ಆಮೇಲೆ ಇಲ್ಲಿ ಉಪ್ಪು ತೊಗೊಂಡಿದ್ದೀನಿ. ಮತ್ತು ಈಗ ನಾವೇನು ಮಾಡೋದು, ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕೋದೇನು ನೋಡಿ, ಸ್ವಲ್ಪ ಹಂಗೆ ಇದು ಸ್ವಲ್ಪ ಕುದೀಲಿ. ಆಮೇಲೆ ಇದಕ್ಕೆ ಏನೇನು ಹಚ್ಚಬೇಕಲ್ಲ ರೆಡಿ ಮಾಡ್ಕೊಂಡು ಬರ್ರಿ. ಕುದೀತಾ ಇದೆ ನೋಡಿ, ಈ ಥರ ಕುದೀತಾ ಇದ್ದರೆ ಬಂದ್ ಮಾಡಿಬಿಡೋದು. ಇದು ಭಾಳ ಜಾಸ್ತಿ ಕುದಿಸೋದಿಲ್ಲ. ಈ ಥರ ಏನಿದೆಯಲ್ಲ ಇದು ನೀರು, ಇದು ನೀರು ಒಗೆದು ಬಿಡೋದು ಹಿಂಗೆ. ನೀರೇನು ಜಾಸ್ತಿ ತೊಗೊಳೋದಿಲ್ಲ ಇದು. ಬಿಸಿ ನೀರಿದೆಯಲ್ಲ, ಇದು ಒಗೆದು ಬಿಡೋದು ನೋಡಿ ಈ ರೀತಿ. ಇಲ್ಲಿ ನೋಡಿ, ಇದು ಈ ರೀತಿ ಕುದಿಸಿ ಇದು ನೀರು ಬಸಿಲಿಕ್ಕೆ ಇಟ್ಟಿದ್ದೀನಿ. ಮತ್ತು ಇದಕ್ಕೆಲ್ಲ ಏನೇನು ಹಚ್ಚೋದಲ್ಲ ನಿಮಗೆ ಹೇಳ್ತೀನಿ ಈಗ. ನಾನು ಮಾಡಬೇಕಾದ್ರೆ ಯಾರು ಬಂದಿದ್ದಾರೆ? ಬಿಸಿ ಬಿಸಿ ತಿನ್ನಂತೆ ಬಾ, ಈಗ ಬಟ್ಟೆ ಚೇಂಜ್ ಮಾಡಿ ಬಾ. ಇಲ್ಲಿ ನೋಡಿ, ಇದು gobi ಇದೆಯಲ್ಲ, ಫ್ಲವರ್, ಇದೆಲ್ಲ ಏನು ಮಾಡಿದ್ದೀನಿ ಫ್ರೈ ನಿಮಗೆ ಗೊತ್ತೇ ತೋರಿಸಿದ್ದೀನಿ ನಾನು. ಇದೆಲ್ಲ ಕುದಿಸಿ ತೆಗೆದಿಟ್ಕೊಂಡು ನೀರು ಇದ್ರದ್ದೆಲ್ಲ ನೀರು ಚೆಲ್ಲಿದ್ದೀನಿ. ಆಮೇಲೆ ಇದಕ್ಕೆ ಏನೇನು ಬೇಕಾಗ್ತದೆ ಹೇಳ್ತೀನಿ ನೋಡಿ. ಇದು gobi ಮಾಡಲಿಕ್ಕೆ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕಷ್ಟು, ಆಮೇಲೆ ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಕಾರ್ನ್ ಪೌಡರ ಮತ್ತು ಕಡಲೆ ಹಿಟ್ಟು. ಆಮೇಲೆ ನನ್ನ ಸೀಕ್ರೆಟ್ ಇದೆ, ನಾ ಇದ್ರೊಳಗೆ ಏನು ಸೀಕ್ರೆಟ್ ಹಾಕ್ತೀನಿ ನೋಡಿ ಇಲ್ಲಿ. ಈ ಸೀಕ್ರೆಟನ್ನು ಮೇನ್ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಅದ. ಇದು ಹಾಕ್ತೀನಿ ನಾನು. ನೀವು ಅಕಸ್ಮಾತ್ ನೀವು ವೆಜ್ ಇದ್ರಂದ್ರೆ ಇದ್ರೊಳಗೆ ನಾನ್ ವೆಜ್ ಏನು ನಂಗೆ ಗೊತ್ತಿಲ್ಲ, ಅದು ಚಿಕನ್ ಮಾಡುವಾಗ 65 ಮಾಡುವಾಗ ಇದು ಹಾಕ್ತಾರೆ. ಅದಕ್ಕೆ ನಾನು
ನಾನ್ ವೆಜ್ ಇರೋದಿಲ್ಲ.
ಅದಕ್ಕೆ
ವೆಜ್ ಅಷ್ಟೆ.
ಅದಕ್ಕೆ ನಾನು ಇದು ಇದ್ರೊಳಗೆ ಹಾಕಿರ್ತೀನಿ, ಇದು ಹಾಕಿ ನಾನು ಮಾಡಿರ್ತೀನಿ.
ಗ್ರೀನ್ ಅಂತ ತೋರ್ಸಲ್ಲ ಇಲ್ಲಿ.
ಹ್ಞೂ ಹ್ಞೂ
ಗ್ರೀನ್ ಅಂದರೆ ವೆಜ್.
ವೆಜ್ ಏನಿದೆ?
ಹ್ಞೂ.
ಹಾಂ, ಈ ರೀತಿ ನೋಡಿ, ವೆಜ್ಜಿಗೆ ನಾನ್ ವೆಜ್ಜಿಗೆ ಎರಡೂ ನಡೀತದಂತ ಇದು. ಮತ್ತು ನಾನಿದು ಇದ್ರೊಳಗೆ ಸೀಕ್ರೆಟ್ ರೆಸಿಪಿ, ನನ್ನ ಸೀಕ್ರೆಟ್ ರೆಸಿಪಿನ ಇದೆ ನೋಡಿ, ಇದ್ರೊಳಗೆ ಹಾಕೋದು. ಹಾಂ, ಇದು ಈ ಸೀಕ್ರೆಟ್ ರೆಸಿಪಿದಿಂದನೇ ನಾನು gobi manchurian ಹುಡುಗರಿಗೆ ಎಲ್ಲರಿಗೂ ಮಾಡ್ಕೊಡ್ತೀನಿ. ಭಾಳ ಇಷ್ಟಪಟ್ಟು ತಿಂತಾರೆ ಅವ್ರು. ಇದು ಕಟ್ ಮಾಡ್ಕೊಳ್ಳೋದು ಈಗ. ಇದ್ರೊಳಗೆ ಹಾಕ್ತೀನಿ ನೋಡಿ ಪೌಡರ್. ಭಾಳ ಟೇಸ್ಟ್ ಆಗ್ತದೆ, ಮಕ್ಕಳು ಇಷ್ಟು ಇಷ್ಟಪಟ್ಟು ತಿಂತಾರಲ್ಲ ಇದು ಮಾಡಿದ ಕೂಡಲೇ ಎಷ್ಟು ರುಚಿ ಆಗ್ತದೆ. ಇದು ಯಾರು ನಾನೇನು ನಂಗೆ ಯಾರು ಹೇಳಿಲ್ಲ, ಇದು ನಾನೇ ಕಲ್ತು ಬಿಟ್ಟಿದ್ದೀನಿ. ಯಾಕೆ ಈ ಪೌಡರ್ chicken 65 powder ಹಾಕಿ ಯಾಕೆ ಮಾಡಬಾರ್ದು ಅಂತ ಹೇಳಿ ನಾನೇ ಇದು ನಂದು ಮೇನ್ ನನ್ನ ಓನ್ ಸ್ವಂತ ರೆಸಿಪಿ ನೋಡಿ ಇದೆಲ್ಲ. ಆಮೇಲೆ ಇದು ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಇದೆಲ್ಲ ಇಷ್ಟು ಹಾಕ್ಬಿಡ್ತೀನಿ ನೋಡಿ, ಇದ್ರೊಳಗೆ ಹಾಕೋದು ಇದೆಲ್ಲ. ಆಮೇಲೆ ಖಾರ ಪುಡಿ, ನಿಮ್ಗೆ ಎಷ್ಟು ಖಾರ ಬೇಕಲ್ಲ ಅಷ್ಟು ಖಾರ ನೋಡ್ಕೊಂಡು ಹಾಕೋದಿದ್ರು. ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು. ಇಲ್ಲಿ ನೋಡಿ, ಇದೆಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ನಾನು ಇದ್ರೊಳಗೆ ಏನು ಕಲರು ಅದು ಇದು ಏನು ಹಾಕಲ್ಲ, ಯಾಕಂದ್ರೆ ಕಲರ್ ಹಾಕಿದ್ರೆ ಅದಷ್ಟು ಕರೆಕ್ಟ್ ಆಗಲ್ಲ ಮತ್ತು ಆರೋಗ್ಯಕ್ಕೂ ಒಳ್ಳೆಯದಲ್ಲ. ಅದಕ್ಕೆ ನಾನು ಹಿಂಗೆ ಮಾಡಿರ್ತೀನಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು ನೋಡಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಇದಕ್ಕೇನು ಮಾಡೋದು, ಇದೆಲ್ಲ ಇರ್ತದಲ್ಲ, ಇದು ನೋಡಿ ಕಾರ್ನ್ ಪೌಡ್ರ್ ಇದು ಕಾರ್ನ್ ಪೌಡ್ರನ್ನು ಇದಕ್ಕೆ ಹಾಕ್ಬಿಡ್ತೀನಿ. ಇಲ್ಲಿ ನೋಡಿ, ಕಾರ್ನ್ ಪೌಡ್ರನ್ನು ಹಾಕಿದ್ದೀನಿ. ಚೆನ್ನಾಗೆಲ್ಲ ಕಾರ್ನ್ ಪೌಡ್ರ್ ಹಾಕಿದರೆ ಚೆನ್ನಾಗೆಲ್ಲ ಇದಾಗ್ತದೆ, ಇದಕ್ಕೆ ಮಿಕ್ಸ್ ಆಗ್ತದೆ. ಆಮೇಲೆ ಹಿಡ್ಕೋತದೆ ಇದು ಸರಿಯಾಗಿ ಮ್ಯಾಗ್ನೆಟ್ ಆಗಲಿಕ್ಕೆ ಇದೆಲ್ಲ ಕಾರ್ನ್ ಪೌಡ್ರ್ ಹಾಕಬೇಕು ಇದಕ್ಕೆ. ಆಮೇಲೆ ನಾನು ಏನು ಮಾಡ್ತೀನಿ, ಕಾರ್ನ್ ಪೌಡ್ರ್ ಅಷ್ಟು ಹಾಕಿದರೆ ಏನಾಗ್ತದೆ, ಹಾರ್ಡ್ ಆಗ್ತದೆ ಅದು ಭಾಳ, ಹಿಂಗೆ ಸಾಫ್ಟ್ ಆಗಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ, ಅದಕ್ಕೆ ಕಡಲೆ ಹಿಟ್ಟು ಸ್ವಲ್ಪ ಹಾಕ್ತೀನಿ ನೋಡಿ. ಇದೇನು ಕಡಲೆ ಹಿಟ್ಟು ಇದೆಯಲ್ಲ, ಇಲ್ಲಿ ರೆಡಿ ಮಾಡಿಟ್ಟಿದ್ದೀನಿ ಹಿಟ್ಟೆಲ್ಲ, ಚಾನ್ಸಿ ಎಲ್ಲ ಕಡಲೆ ಹಿಟ್ಟು ಹಾಕ್ತೀನಿ. ಇದೆಲ್ಲ ಮಿಕ್ಸ್ ಮಾಡ್ಕೊತೀನಿ, ಆಮೇಲೆ ನಿಮ್ಗೆ ತೋರಿಸ್ತೀನಿ ಮತ್ತು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ. ಎಣ್ಣೆ ಕಾಯಲಿಕ್ಕೆ ಇಲ್ಲಿ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಕಾಯ್ತದ, ಆಮೇಲೆ ಫ್ರೈ ಮಾಡೋದು ತೋರಿಸ್ತೀನಿ. ಅದು ಬಂದ್ಬಿಟ್ಟು ಇಲ್ಲಿ ನೋಡಿ, ಈ ಥರ ಇದೆಯಲ್ಲ, ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ನಾನು ಇದಕ್ಕೆಲ್ಲ ನೀರೆಲ್ಲ ಹಾಕಲ್ಲ. ಇಲ್ಲಿ ನೋಡಿ, ನೋಡಿ ಈ ಥರ ಮಿಕ್ಸ್ ಆಗೈತಿ ಇದು ನೋಡಿ.
ಈ ಥರ ಎಲ್ಲ ಕೈಲಿ ಹಿಂಗೆ ಸರಿಯಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋದು. ಇಲ್ಲಿ ನೋಡಿ, ಆಮೇಲೆ ನಾ ಏನು ಮಾಡ್ತೀನಿ, ಇದ್ರೊಳಗೆ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೊಂಡಿರ್ತೀನಲ್ಲ, ಇದ್ರೊಳಗೆ ನಾನು ಎಣ್ಣೆ ಇರ್ತದಲ್ಲ, ಅದು ಸ್ವಲ್ಪ ಎಣ್ಣೆ ಹಾಕಿ ಇದ್ರೊಳಗೆ ಕಲಿಸ್ತೀನಿ ಹಿಂಗೆ. ಇಲ್ಲಿ ನೋಡಿ, ಹಾಗೆ ಎಣ್ಣೆ ಏನು ಬಿಸಿ ಮಾಡೋದಿಲ್ಲ, ಹಾಗೆ ಎಣ್ಣೆ ಇದ್ದದ ಹಾಗೆ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಮಿಕ್ಸ್ ಮಾಡೋದು. ಎಲ್ಲ ಒಂದಕ್ಕೊಂದಕ್ಕೊಂದು ಹತ್ಕೋತದ ನಮ್ಗೆ. ಈಗ ನಾವು ಫ್ರೈ ಮಾಡ್ಲಿಕ್ಕೆ ಹಾಕಬೇಕಾದ್ರೆ ಹಿಟ್ಟು ಏನೂ ಇರಲ್ಲ. ಹಿಂಗೆ ಎಷ್ಟು ಚೆನ್ನಾಗಿ ಹಿಂಗೆ ನಮ್ಗೆ ಹಿಂಗೆ ಹಾಕಬೇಕಾದ್ರೆ ಎಷ್ಟು ಚೆನ್ನಾಗಿ ಹಿಂಗೆ ಬರ್ತದೆ ಇದು ಕೈಲಿ ಹಿಂಗೆ. ಇಲ್ಲಿ ನೋಡಿ ಯಾವ ರೀತಿ ಎಣ್ಣೆ ಹಾಕಿದ್ಮೇಲೆ ಯಾವ ರೀತಿ ಆಗ್ತದೆ ನೋಡಿ ಇದು. ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆಮೇಲೆ ಫ್ರೈ ಮಾಡೋದು ತೋರಿಸ್ತೀನಿ ನಿಮ್ಗೆ ಬರ್ರಿ. ಇದೇನು ಮಾಡ್ತೀನಿ ನಾನು, ಹಿಂಗೆ ಹಿಂಗೆ ತೊಗೊಂಡು ತೊಗೊಂಡು ನಾನು ಹಿಂಗೆ ಹಿಂಗೆ ತೊಗೊಂಡು ತೊಗೊಂಡು ಹಾಕಿರ್ತೀನಿ ನೋಡಿ ಹಿಂಗೆ ಇದು. ಇಲ್ಲಿ ನೋಡಿ, ಈ ರೀತಿ ತೊಗೊಂಡು ಈ ಎಣ್ಣೆ ಅಂತೂ ಕಾದದ, ಹೊಗೆ ಅಂತೂ ಎಣ್ಣೆದು ಬರ್ತಾಯಿದೆ, ನಿಮ್ಗೆ ಕಾಣಿಸ್ತಿರ್ಬೇಕು. ಇಲ್ಲಿ ನೋಡಿ, ಈ ರೀತಿ ಇರ್ತದಲ್ಲ, ಹಿಂಗೆ ತೊಗೊಂಡು ನಾನು ಏನು ಮಾಡ್ತೀನಿ ಇದ್ರೊಳಗೆ, ಇಲ್ಲಿ ನೋಡಿ ಇದೇನಿರ್ತದಲ್ಲ ಈ ರೀತಿ ಇದೆಲ್ಲ ಏನು ಇದಕ್ಕೆಲ್ಲ ಹಚ್ಚಿರ್ತೀನಲ್ಲ, ಈ ರೀತಿ ಮಾಡಿರ್ತೀನಿ. ಗ್ಯಾಸ್ ನಿಮ್ದು ಯಾವಾಗಲೂ ಬೆಂಕಿ ಸಣ್ಣ ಇರ್ಬೇಕು ನೋಡಿ, ಭಾಳ ಜೋರು ಯಾವುದೇ ಫ್ರೈ ಮಾಡಬೇಕಾದ್ರೂ ನೀವು ಗ್ಯಾಸ್ ಜೋರಾಗಿ ಮಾಡಿ ಎಲ್ಲ ಇಟ್ಟರೆ ಅಂದ್ರೆ ಏನಾಗ್ತದೆ, ಎಲ್ಲ ಟೇಸ್ಟೇ ಹೋಗ್ಬಿಡ್ತದೆ, ಎಲ್ಲ ಹೊತ್ತಿ ಬಿಡ್ತದೆ. ಅದಕ್ಕೆ ನಿಧಾನಕ್ಕೆ ಗ್ಯಾಸ್ ಸಣ್ಣ ಮಾಡಿ ನಿಧಾನಕ್ಕೆ ಹುರಿಬೇಕಿದೆ. ಮತ್ತು ಇದೇನು ನಾವು ಮೊದಲು ಕುದಿಸ್ಕೊಂಡಿರ್ತೀವಲ್ಲ, ಭಾಳ ಬೇಗ ಹುರಿತದೆ ಇದು, ಇದಕ್ಕೆ ಭಾಳ ಟೈಮ್ ಆಗಲ್ಲ. ಅಕಸ್ಮಾತ್ ಯಾರಾದರೂ ಗೆಸ್ಟ್ ಬರ್ತಾರಂತಂದ್ರೆ ಮನೆಗೆ gobi ಇತ್ತಂದ್ರೆ ನೀವು ಮನೆಯೊಳಗೆ ಬೇಗ ಅವ್ರಿಗೆ ಮಾಡಿಕೊಡ್ಬೋದು. ಬಂದಮೇಲೆ ಒಂದು ಸ್ವಲ್ಪ gobi ಮಾಡಿ ಅವ್ರು ಕೊಟ್ಟರೆ ಏನಾದರೂ ಒಂದು ಸ್ವೀಟ್ ಮಾಡಿದ್ರೆ ಅಂತಂದ್ರೆ ನೀವು ಅವ್ರು ಇಷ್ಟಪಟ್ಟ ಮಕ್ಕಳು ಬಂದವರು ಎಲ್ಲರೂ ತಿಂತಾರೆ ನೋಡಿ. ಇಲ್ಲ ಈ ರೀತಿ ಇದ್ರೊಳಗೆ ಹಿಂಗೆ ಇಲ್ಲ, ಯಾಕಂದ್ರೆ ನಾನು ಈ ರೀತಿ ಮಾಡಿಟ್ಟಿರ್ತೀನಿ. ಆಮೇಲೆ ವಯಸ್ಸಾದವ್ರಿಗೂ ತಿನ್ಲಿಕ್ಕೆ ಭಾಳ ಸಾಫ್ಟ್ ಇರ್ತದೆ ಇದು. ಇದೇನು ಕಚ್ಚುವಂಥ ಅವಶ್ಯಕತೆನೇ ಇಲ್ಲ ಅವ್ರಿಗೂ, ಅವರು ಭಾಳ ಇಷ್ಟಪಟ್ಟು ತಿಂತಾರೆ. ಈಗ ಇಷ್ಟು ಹಾಕಿದ್ದೀನಿ, ಮತ್ತು ಆಮೇಲೆ ಏನೋ ಸ್ವಲ್ಪ ಮತ್ತೆ ನೋಡ್ಕೊಳ. ಇಲ್ಲಿ ನೋಡಿ, ಈ ರೀತಿ ಎಲ್ಲ ನಿಮ್ಗೆ ಕಾಣಿಸ್ತಾ ಇದೆ, ಇಲ್ಲಿ ನೊರೆ ಬಂದದ. ಈ ರೀತಿ ಆಯ್ತಂತಂದರೆ ಇದು ಮತ್ತು ನಾವು ಈ ರೀತಿ ಮಾಡ್ಕೋಬೋದು. ಸಣ್ಣ ನೀವು ಉರಿ ಒಳಗೆ ಮಾಡಿದ್ರೆ ಅಂದ್ರೆ ಏನಾಗ್ತದೆ, ಹೊತ್ತೋದು ಇಲ್ಲ. ಭಾಳ ಚಂದ ನೋಡಿರಿ ಇಲ್ಲಿ ಯಾವ ರೀತಿ ಆಗ್ತಾಯಿದೆ ನೋಡಿ. ಇಲ್ಲಿ ನೋಡಿ, ಈ ರೀತಿ ನಾವು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳೋದು ಹಿಂಗೆ. ಇಲ್ಲಿ ನೋಡಿ, ಕಲರ್ ಈ ಥರ ಬ್ರೌನಿಶ್ ಕಲರ್ ಬರ್ತಾಯಿದೆ ನೋಡಿ. ಇದು ನಾನು ಯಾವುದೇ ಕೆಲಸ ಇದು ಎಲ್ಲ ಮಾಡ್ತಾ ಇರ್ತೀನಲ್ಲ ಅಡುಗೆದೆಲ್ಲ ನೀಟಾಗಿ ಭಾಳ ನಿಧಾನಕ್ಕೆ ಹುರಿತೀನಿ ನಾನು. ಭಾಳ ಚಂದ ರುಚಿ ಬಾಯಾಗ ಭಾಳ ಟೇಸ್ಟ್ ಬರ್ತದೆ ಅದು. ಮತ್ತು ಎಷ್ಟು ನಾನು ಅದು ನೋಡ್ಕೋತ ಎಂಜಾಯ್ ಮಾಡ್ಕೋತ ನಾನು ಅಡುಗೆ ಮಾಡ್ತಾಯಿರ್ತೀನಿ. ನನಗೆ ಭಾಳ ಇದೆಲ್ಲ ಮಾಡಬೇಕಾದ್ರೆ ಭಾಳ ಖುಷಿ ಅನಿಸ್ತದೆ. ಇವೆಲ್ಲ ಕಲರ್ ನೋಡ್ಲಿಕ್ಕೇ ಭಾಳ ಇಷ್ಟ. ಅದು ನೋಡಿ ಫ್ಲವರ್ ಥರ ಹೆಂಗಿತ್ತದ, ಯಾವ ರೀತಿ ಕಾಣಿಸ್ತಾ ಇದೆ ನೋಡಿ, ಅದು ಕಲರ್ ಹೆಂಗಾಯ್ತದ ಅದು. ಈಗ ಸ್ವಲ್ಪ ಗ್ಯಾಸ್ ಜೋರು ಮಾಡ್ಕೊಳ್ಳೋಣ ಈಗ.
ನೀವು ಇದೆಲ್ಲ ಮಾಡ್ಕೊಂಡು ತಿನ್ನಿರಿ ನೀವು, ಭಾಳ ಟೇಸ್ಟ್ ಇರ್ತದೆ, ಆರೋಗ್ಯಕ್ಕೂ ಒಳ್ಳೇದು. ಹಂಗೇನು ಭಾಳ ಇದಾಗಲ್ಲ. ಆಮೇಲೆ ಎಣ್ಣೆನೂ ಏನು ಭಾಳ ಇದಕ್ಕೆ ಬೇಕಾಗಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ರು ಪರವಾಗಿಲ್ಲ, ನಡೀತದೆ. ಆಮೇಲೆ ಯಾರು chicken 65 ಯಾರು ತಿನ್ನಲ್ಲಲ್ಲ ಅವ್ರಿಗೆ ಪರವಾಗಿ ಇದು ನಡೀತದೆ. ಮನೆ ಒಳಗೆ ನೀವು gobi ಮಕ್ಕಳಿಗೆ ತೊಗೊಂಡು ಬರೋಕೆ ಹೋಗಿ ಆಗಲಿಲ್ಲ, ಟೈಮ್ ಇರಲಿಲ್ಲ ಆಗಿತ್ತಂದರೆ ಮನೆ ಒಳಗೆ ನೀವು ಮಾಡಿಕೊಡ್ಬೋದು, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದೆಲ್ಲ. ಆಮೇಲೆ ನಿಮಗೆ ಭಾಳ ಅಂದರೆ ಒಬ್ಬೊಬ್ಬರಿಗೆ ಏನಾಗ್ತದೆ, ಭಾಳ ಕುರ್ಕುರು ಹಿಂಗೆ ಬೇಕಾಗ್ತದೆ, ಹಿಂಗೆ ಕುರ್ಕುರೆ ಟೈಪ್ ಬೇಕಾಗ್ತದೆ. ಒಬ್ಬೊಬ್ರಿಗೆ ಏನಾಗ್ತದೆ, ಸಾಫ್ಟ ಬೇಕಾಗ್ತದೆ ಭಾಳ. ಅದಕ್ಕೆ ನಾನು ಜಾಸ್ತಿ ಭಾಳ ಕುರ್ಕುರು ಮಾಡಲ್ಲ ಅಂತಂದರೆ ಹಿಂಗೆ ಸಾಫ್ಟ ಮಾಡಿರ್ತೀನಿ. ಅದಕ್ಕೆ ಈ ರೀತಿ ಮಾಡಿದ್ದೀನಿ ನೋಡಿ. ಇಲ್ಲಿ ನೋಡಿ ಫ್ರೈ ಆಗದೆ ಇದು ಈಗ. ಇಲ್ಲಿ ನೋಡಿ ಫ್ರೈ ಆಗದೆ ಇದು ತೆಗಿತೀನಿ ಈಗ. ಒಂದು ಟಿಶ್ಯೂ ಪೇಪರ್ ತೊಗೊಂಡು ಈ ರೀತಿ ನೀವು ಇಟ್ಕೊಂಡ್ರಂದ್ರೆ ಅದ್ರಾಗೆಲ್ಲ ತೆಗಿಬೋದು ಇದು ಈ ರೀತಿ. ಇಲ್ಲಿ ನೋಡಿ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ ತಿನ್ಲಿಕ್ಕೆ. ಇಷ್ಟು ಮಕ್ಕಳು ಇಷ್ಟಪಟ್ಟು ತಿಂತಾರಲ್ಲ. ಇಲ್ಲಿ ನೋಡಿ ಆಟ ಆಡ್ಕೊಂತ ಮಾಡಿಟ್ರೆ ಅಂದರೆ ಆಟ ಆಡ್ಕೊಂತ ತಿಂತಾ ಇರ್ತಾರೆ ಅವರು. ಮತ್ತು ಹೊಟ್ಟೆನೂ ತುಂಬಿದ ಇರ್ತದೆ, ಕಡಲೆ ಹಿಟ್ಟೆಲ್ಲ ಹಾಕಿರ್ತೀವಲ್ಲ, ಟೇಸ್ಟ್ ಅನ್ನಿಸ್ತದೆ. ಮತ್ತು ತರಕಾರಿನೂ ಹೊಟ್ಟೆ ಒಳಗೆ ಹೋಗ್ತದೆ ಮಕ್ಕಳಿಗೆ, ಅವರು ಇಷ್ಟಪಟ್ಟು ತಿಂತಾರೆ.
ಇಲ್ಲಿ ನೋಡಿ, ನಮ್ಮ gobi ಎಲ್ಲ ರೆಡಿ ಆಗಿದಾವ. ನೋಡಿದ್ರ gobi manchurian. ನಾನು ಇದಕ್ಕೆ ಒಗ್ಗರಣೆ ಹಾಕಲ್ಲ, ಸಾಸ್ ಹಾಕಲ್ಲ, ಆಮೇಲೆ ಏನೂ ಹಾಕಲ್ಲ. ನೀವು ಬೇಕಾದ್ರೆ ಹಾಕೋಬೋದು, ಖರೆ ಇದಕ್ಕೆ ಹಾಕೊಳ್ಳೋಂಥ ಅವಶ್ಯಕತೆಯೇ ಬರಲ್ಲ. ಇದು ಭಾಳ ಚೆನ್ನಾಗಿರ್ತದೆ, ಭಾಳ ಟೇಸ್ಟಿಯಾಗಿರ್ತದೆ. ಮತ್ತು ಈ ರೀತಿ ನೋಡಿ, ಯಾರು ಬಂದರೂ ಸಹಿತ ಮಾಡಿಕೊಡ್ಬೋದು. ಎಷ್ಟೋ ಜನ ಸಾಸ್, ಆಮೇಲೆ ಸೋಯಾ ಸಾಸ, ಟೊಮೆಟೊ ಸಾಸು ಅದೇನು ಇಷ್ಟ ಆಗಲ್ಲ. ಈ ರೀತಿ ನೀವು ಅವರಿಗೆಲ್ಲ ಕೊಟ್ರಂದರೆ ಇಲ್ಲಿ ನೋಡಿ, ಈ ರೀತಿ ಹಿಂಗೆ ಮಾಡ್ಕೊಂಡವ್ರು ಇಲ್ಲಿ ನೋಡಿ ಹೆಂಗೆ ಬರ್ತದೆ. ಇದು ಎಷ್ಟು ಚೆನ್ನಾಗಿರ್ತದೆ, ಟೇಸ್ಟು ಭಾಳ ಇರ್ತದೆ. ಈ ರೀತಿ ಒಂದೊಂದೊಂದು ಪೀಸ್ ಅವ್ರೆ ಇಲ್ಲಿ ನೋಡಿ ಈ ರೀತಿ ತೊಗೊಂಡು ತಿನ್ಬೋದು ಅವರು. ಅಪ್ಪು, ಕರೆಕ್ಟ್ ಟೈಮ್ದಾಗ ಬಂದಿದ್ದಿ, ಟೇಸ್ಟ್ ಮಾಡು, ಹೆಂಗೈತೆ ನೋಡು.
ಹ್ಞೂ. ಯಾವ ಸೈಡ್ ಅದಾವ?
<laughs> ಎಲ್ಲ ಈಗ ಮಾಡಿದ್ದು ಬಿಸಿ ಅದಾವಲ್ಲ,
ಚಲೋ ಆಗೈತಿ.
ಚಲೋ ಆಗೈತಿ, ಟೇಸ್ಟ್ ಆಗೈತಿ, ಎಲ್ಲ ಕರೆಕ್ಟ್ ಆಗೈತಲ್ಲ. ಹ್ಞೂ. ಆಮೇಲೆ ಮತ್ತೆ ತಣ್ಣಗಾದ್ಮೇಲೂ ತಿನ್ನೋಕೆ ಟೇಸ್ಟ್ ಇರ್ತಾವಲ್ಲ, ಅವೇನು ಬಿಸಿ ಬಿಸಿ ತಿನ್ಬೇಕಂತ ಏನಿಲ್ಲ, ತಣ್ಣಗಾಯ್ತಂದ್ರೂ ಟೇಸ್ಟ್ ಅನಿಸ್ತದ.
ಸಮೋಸ ಬಾಕಿ ತೆಗೆದಿಡಲಿಲ್ಲ, ಎಲ್ಲ ನಾನೇ ಮುಗಿಸ್ಬಿಡೋದು.
<laughs> ಹಾಂ, ತೆಗ್ದಿಡೋಣ ತಗೋ, ಅವಳಿಗೂ ತಿಂತಾಳೆ, ಅವಳಿಗೂ ಸಾಯಂಕಾಲ ಬರ್ತಾಳೆ, ಆಕಿಗೂ ತೆಗೆದುಕೊಡೋನು.
ಹ್ಞೂ.
ನೋಡಿ ಏನಂತ ಇದ್ದಾನೆ, ಅದಕ್ಕೆ ನೀವೆಲ್ಲ ಮಕ್ಳಿಗೆ ಮಾಡಿಕೊಡಿ. ಹಾಂ, ನಾನು ಮಾಡಿದ gobi manchurian ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕು ನೀವು? ಲೈಕ್ ಮಾಡಬೇಕು, share ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, comment ಮಾಡಬೇಕು. ಮತ್ತು ನಿಮ್ಮ ಮನೆಯೊಳಗೆ ನಿಮ್ಮ ಮಕ್ಕಳಿಗೆ, ನಿಮ್ಮ ಮನೆಯವರಿಗೆ, ನಿಮ್ಮ ಮನೆಯೊಳಗೆ ಯಾರ್ಯಾರು ಇರ್ತಾರಲ್ಲ ಎಲ್ಲರಿಗೂ ಮಾಡಿಕೊಡ್ಬೇಕು. ಹಾಂ, ಮತ್ತು ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಭಾಳ ಧನ್ಯವಾದ ನೋಡಿ.